ಏಕಾದಶಿಯ ದಿನ ಅನ್ನ ತಿನ್ನದಿರುವುದರ ಹಿಂದೆ ಇರುವ ಕಾರಣವೇನು? ಅನ್ನದ ಹುಟ್ಟು ಹೇಗಾಯಿತು? ಅನ್ನ ಪರಬ್ರಹ್ಮ ಸ್ವರೂಪ. ಏಕಾದಶಿಯ ದಿನ ಅನ್ನವನ್ನು ತಿನ್ನಬಾರದು ಎಂಬುದಕ್ಕೆ ಎರಡು ಕತೆಗಳು ಮತ್ತು ವೈಜ್ಞಾನಿಕ ಕಾರಣವನ್ನು ನೋಡೋಣ. ಒಂದು ದಂತಕಥೆಯ ಪ್ರಕಾರ ಪುರಾಣ ಕಾಲದಲ್ಲಿ ಮಹರ್ಷಿ ಮೇಧನು ಯಾಗಕ್ಕೆ ಬಂದ ಭಿಕ್ಷುಕನನ್ನು ಅವಮಾನಿಸಿದನು. ಇದರಿಂದಾಗಿ ದುರ್ಗಾಮಾತೆ ಕೋಪಗೊಳ್ಳುತ್ತಾಳೆ. ಅದರಿಂದ ತಪ್ಪಿಸಿಕೊಳ್ಳಲು ಮತ್ತು ಪ್ರಾಯಶ್ಚಿತ್ತವಾಗಿ ಮಹರ್ಷಿ ಮೇಧ ತನ್ನ ದೇಹವನ್ನು ತ್ಯಜಿಸುತ್ತಾನೆ. ಮಹರ್ಷಿಯ ಸಮಾಧಿಯಾದ ಮೇಲೆ ಆತನ ದೇಹದ ಭಾಗಗಳನ್ನು ಭೂಮಿ ಹೀರಿಕೊಳ್ಳುತ್ತದೆ. ಮಹರ್ಷಿ ಮೇಧನ ಈ ಪ್ರಾಯಶ್ಚಿತ್ತದಿಂದ ಪ್ರಸನ್ನಳಾದ ದುರ್ಗಾಮಾತೆ ಮಹರ್ಷಿಗೆ ಆತನ ದೇಹದ ಭಾಗಗಳು ಭೂಮಿಯಿಂದ ಹವಿಸ್ಸು ಅನ್ನದ ಆಹಾರದ ರೂಪದಲ್ಲಿ ಬೆಳೆಯಲಿ ಎಂದು ಆಶೀರ್ವದಿಸಿದಳು. ಇದರ ನಂತರ ಭೂಮಿಯಲ್ಲಿ ಹೂಳಲಾದ ಮಹರ್ಷಿಯ ಅವಶೇಷಗಳು ಅಕ್ಕಿ ಮತ್ತು ಬಾರ್ಲಿ ರೂಪದಲ್ಲಿ ಅಸ್ತಿತ್ವಕ್ಕೆ ಬಂದವು. ಈ ಕಾರಣಕ್ಕಾಗಿ ಅಕ್ಕಿ ಮತ್ತು ಬಾರ್ಲಿಯನ್ನು ಬರೀ ಸಸ್ಯಗಳಲ್ಲ, ಅವು ಜೀವಂತವಿರುವ ಜೀವಿಗಳೆಂದು ಪರಿಗಣಿಸಲಾಗುತ್ತದೆ. ಈ ಘಟನೆ ನಡೆದ ದಿನ ಏಕಾದಶಿ ತಿಥಿ ಆಗಿರುತ್ತದೆ. ಆದ್ದರಿಂದ ಉಪವಾಸ ವ್ರತದ ಸಮಯದಲ್ಲಿ ಅನ್ನ ತಿನ್ನುವುದನ್ನು ನಿಷೇಧಿಸಲಾಯಿತು. ವಿಷ್ಣುವಿನ ಉಪವಾಸದ ದಿನದಂದು ಅನ್ನವನ್ನು ಸೇವಿಸುವ ವ್ಯಕ್ತಿಯು ಮಾಂಸಾಹಾರವನ್ನು ಸೇವಿಸಿದಂತೆ ದೋಷವಾಗುತ್ತದೆ ಎಂದು ಪರಿಗಣಿಸಲಾಗುತ್ತದೆ ಮತ್ತು ಅಂತಹ ವ್ಯಕ್ತಿಯ ವ್ರತ, ಪೂಜೆ ಅಂಗೀಕಾರವಾಗುವುದಿಲ್ಲ. ಏಕಾದಶಿಯ ದಿನದಂದು ಅನ್ನವನ್ನು ತಿನ್ನುವುದು ಮಹರ್ಷಿ ಮೇಧಾರ ದೇಹದ ರಕ್ತ ಮತ್ತು ಮಾಂಸವನ್ನು ತಿನ್ನುವುದಕ್ಕೆ ಸಮಾನವಾಗಿದೆ ಎಂದು ನಂಬಲಾಗಿದೆ. ಇದು ಪಾಪಕ್ಕೆ ಕಾರಣವಾಗುತ್ತದೆ ಮತ್ತು ವ್ಯಕ್ತಿಯು ಮುಂದಿನ ಜನ್ಮದಲ್ಲಿ ಹಾವಾಗಿ ಹುಟ್ಟುತ್ತಾನೆ. ಇದರ ಇನ್ನೊಂದು ಕಥೆಯ ಪ್ರಕಾರ ಏಕಾದಶಿ ಮಾತೆಯ ಅವತಾರ ಮತ್ತು ಮುರಾ ಎಂಬ ಹೆಸರಿನ ರಾಕ್ಷಸನನ್ನು ಕೊಂದ ನಂತರ ಭಗವಂತ ಶ್ರೀ ಹರಿ ವಿಷ್ಣುವು ಏಕಾದಶಿ ಮಾತೆಗೆ ಬ್ರಹ್ಮಾಂಡದ ಪಾಪಗಳನ್ನು ತೊಡೆದುಹಾಕಲು ಆದೇಶಿಸಿದನು. ಮಾತೆ ದೇವಿಯು ಬ್ರಹ್ಮಾಂಡವನ್ನು ಅದರ ಪಾಪಗಳಿಂದ ಮುಕ್ತಗೊಳಿಸಲು ಹೋದಾಗ ಕೆಲವು ಪಾಪಗಳು ಅನ್ನದಲ್ಲಿ ಅಡಗಿಕೊಂಡು ಬಿಟ್ಟವು. ಇದರಿಂದ ಕೋಪಗೊಂಡ ಏಕಾದಶಿ ದೇವಿಯು, ನೀನು ಪಾಪಗಳಿಗೆ ಬಚ್ಚಿಟ್ಟುಕೊಳ್ಳಲು ಆಶ್ರಯ ನೀಡಿದ ಅನ್ನವನ್ನು ಏಕಾದಶಿಯ ದಿನ ಯಾರೂ ತಿನ್ನುವುದಿಲ್ಲ ಎಂದು ಶಾಪ ನೀಡಿದಳು. ಈ ದಿನದಂದು ಅನ್ನದಲ್ಲಿ ಎಲ್ಲ ಪಾಪಗಳು ಬಚ್ಚಿಟ್ಟುಕೊಂಡಿರುತ್ತವೆ ಎಂದು ನಂಬಲಾಗಿದೆ.
ಈ ದಿನ ಅನ್ನ ತಿನ್ನುವವನು ಮರಣಾನಂತರ ನರಕಕ್ಕೆ ಹೋಗುತ್ತಾನೆ. ಮೇಲೆ ಹೇಳಿದಂತೆ ಈ ದಿನ ಅನ್ನ ತಿನ್ನುವುದು ಮಾಂಸಾಹಾರಕ್ಕೆ ಸಮಾನ. ಅಲ್ಲದೆ ಹಾಗೆ ಅನ್ನ ತಿನ್ನುವವರು ಮರಣದ ನಂತರ ಸರೀಸೃಪದ ಲಿಂಗದಲ್ಲಿ ಜನ್ಮ ಪಡೆಯುತ್ತಾರೆ. ಆದುದರಿಂದ ಏಕಾದಶಿಯಂದು ಅನ್ನವನ್ನು ತಿನ್ನುವುದಿಲ್ಲ. ಆದರೆ ಉಪವಾಸ ಮಾಡುವವರು ಮರುದಿನ ಅನ್ನವನ್ನು ಸೇವಿಸಿ ಉಪವಾಸವನ್ನು ಅಂತ್ಯಗೊಳಿಸಬೇಕು. ವಿಜ್ಞಾನಿಗಳ ಪ್ರಕಾರ ಅಕ್ಕಿಯಲ್ಲಿ ನೀರಿನ ಪ್ರಮಾಣ ಹೆಚ್ಚಾಗಿರುತ್ತದೆ ಮತ್ತು ವ್ಯಕ್ತಿಯ ದೇಹದ 70% ನೀರಿನಿಂದ ಕೂಡಿರುತ್ತದೆ. ಆದರೆ ಚಂದ್ರನ ಪ್ರಭಾವ ನೀರಿನಲ್ಲಿ ಹೆಚ್ಚು. ಈ ಕಾರಣಕ್ಕಾಗಿ ಮನಸ್ಸಿನ ಅಂಶವಾದ ಚಂದ್ರನು ವ್ಯಕ್ತಿಯ ಮೆದುಳು ಮತ್ತು ಹೃದಯದ ಮೇಲೆ ಪರಿಣಾಮ ಬೀರುತ್ತದೆ. ಚಂದ್ರನ ಪ್ರಭಾವದಿಂದ ಏಕಾದಶಿಯಂದು ಅನ್ನವನ್ನು ತಿನ್ನುವುದರಿಂದ ಮನುಷ್ಯನಿಗೆ ಮಾನಸಿಕ ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳು ಉಂಟಾಗಬಹುದು. ಇದಲ್ಲದೆ ಅನ್ನವನ್ನು ಸೇವಿಸುವುದರಿಂದ ಮನಸ್ಸು ಚಂಚಲಗೊಂಡು ಅಸ್ಥಿರಗೊಳ್ಳಬಹುದು. ಇದರಿಂದಾಗಿ ವ್ಯಕ್ತಿಯು ಉಪವಾಸದ ದಿನದಂದು ಪೂಜೆಯ ಮೇಲೆ ಏಕಾಗ್ರತೆಯನ್ನು ಹೊಂದಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಈ ದಿನ ಅನ್ನ ತಿನ್ನುವುದನ್ನು ನಿಷೇಧಿಸಲಾಗಿದೆ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.